Om Ganesha. ಇವತ್ತು ಟಾಪಿಕ್ ಬಂದು ಪೋಸ್ಟ್ ಆಫೀಸಲ್ಲಿ ಯಾವ ರಾಶಿಗೆ ಗವರ್ನಮೆಂಟ್ ಜಾಬ್ ಸಿಗುತ್ತೆ ಅನ್ನೋದು ಟಾಪಿಕ್ಕು. ಸೊ ಮಿಸ್ ಮಾಡ್ದಿರೋ ಎಲ್ಲ ರಾಶಿಗಳು ನೋಡಿ, ನಿಮ್ಮ ರಾಶಿ ಐತೋ ಇಲ್ಲ ಚೆಕ್ ಮಾಡ್ಕೊಳ್ಳಿ. ನಾಳೆ 5ನೇ ತಾರೀಕು ಲಾಸ್ಟು. ಇವತ್ತೇ ಹೋಗಿ ಬ್ರೌಸಿಂಗ್ ಸೆಂಟ್ರಲ್ಲಿ ಅಪ್ಲಿಕೇಶನ್ ಬರ್ದಾಕಿ. ಸೆಪ್ಟೆಂಬರ್ ತಿಂಗಳ ರಿಸಲ್ಟ್ ಬರುತ್ತೆ. ಪೋಸ್ಟ್ ಆಫೀಸಲ್ಲಿ ನಿಮಗೂ ಜಾಬ್ ಸಿಕ್ಕೋ ಚಾನ್ಸಸ್ ಇದೆ. ಸರಿ, ಓಕೆ. ಯಾವ ರಾಶಿಗೆ ಜಾಬ್ ಸಿಗುತ್ತೆ? ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್. ಆಗಸ್ಟ್ 15 ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತಾ ಇದ್ದೀನಿ. ಎಸ್, ಆಗಸ್ಟ್ 15 ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಅಂದೆ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡೋದೇ ನೀವು ಕೊಡೋ ದಕ್ಷಿಣ ಫೀಸ್ ಅಂತ ತಿಳ್ಕೊತೀನಿ. ಸರಿ, ಓಕೆ, ಟಾಪಿಕ್ ಬರೋಣ. ಯಾವ ರಾಶಿಗೆ ಪೋಸ್ಟ್ ಆಫೀಸಲ್ಲಿ ಜಾಬ್ ಸಿಗುತ್ತೆ? ಫಸ್ಟು ಮೇಷರಾಶಿಗೆ ಸಿಗುತ್ತೆ, ಕರ್ಕಾಟಕ ರಾಶಿಗೆ ಸಿಗುತ್ತೆ, ಕನ್ಯಾ ರಾಶಿಗೆ ಸಿಗುತ್ತೆ, ಧನುಸ್ಸು ರಾಶಿಗೆ ಸಿಗುತ್ತೆ, ಮಕರ ರಾಶಿ ಸಿಗುತ್ತೆ. ಟೋಟಲ್ 5 ರಾಶಿವರೆಗೆ ಪೋಸ್ಟ್ ಆಫೀಸಲ್ಲಿ ಗವರ್ನಮೆಂಟ್ ಜಾಬ್ ಸಿಕ್ಕೋ ಚಾನ್ಸಸ್ ಇದೆ. ನೀವು ಕೇಳ್ಬೋದು, ಏನು ಸರ್ ಬೇರೆ ರಾಶಿಯವ್ರಿಗೆ ಸಿಗೋದಿಲ್ಲ ಅಂದರೆ? ಸಿಗುತ್ತೆ. ನೀವು ವೃಷಭ ರಾಶಿಯಾಗಿದ್ದೆ, ಮಿಥುನ ರಾಶಿ ಆಗಿದ್ದೆ, ನಿಮಗೆ ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಅನ್ನೋದು ಸಿಗುತ್ತೆ. ಸೊ ಟೋಟಲ್ 7 ರಾಶಿವರೆಗೆ ಪೋಸ್ಟ್ ಆಫೀಸಲ್ಲಿ ಮತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾಬ್ ಸಿಕ್ಕೋ ಚಾನ್ಸಸ್ ಇದೆ. ಏನು ಸರ್ 7 ರಾಶಿನ, ಮಿಕ್ಕಿದ 5 ರಾಶಿ ಏನಾಯ್ತಂದೆ? ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಹಾಕಿ ನಿಮ್ಮ ಜಾತಕ ತಿಳ್ಕೊಬೋದು. ಫೀಸ್ ಕೊಡಬೇಕಾ ಇಲ್ಲಾಂದ್ರೆ ಫ್ರೀಯಾಗಿ ಹೇಳ್ತೀರಾ ಅಂದೆ, ಆಗಸ್ಟ್ 15 ತಾರೀಕು ನೀವು ಫೋನ್ ಮಾಡಿದೆ ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತೀನಿ. ಸಪೋಸ್ ನೀವು ಬೇರೆ ದಿವಸ ಫೋನ್ ಮಾಡಿದೆ ಫೀಸ್ ಅನ್ನೋದು ಇರುತ್ತೆ. ಎಷ್ಟು ಫೀಸ್ ಅಂದೆ, ಫುಲ್ ಜಾತಕ ತಿಳ್ಕೊಬೇಕಂದ್ರೆ 501 ರೂಪಾಯಿ ಫೀಸ್ ಇರುತ್ತೆ. ಸಪೋಸ್ ನಿಮ್ಮ ಹತ್ರ ಜಾತಕನೇ ಇಲ್ಲ, ನಾನು ಹೆಂಗೆ ತಿಳ್ಕೊಬೇಕಂದ್ರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಸೊ ಪ್ರಶ್ನಾಶಾಸ್ತ್ರದಲ್ಲಿ ಫೀಸ್ ಬಂದು ಜಸ್ಟ್ 250 ರೂಪಾಯಿ ಮಾತ್ರ ಪ್ರಶ್ನಾಶಾಸ್ತ್ರದಲ್ಲಿ ಫೀಸು. ತುಂಬ ಜನ ಡೌಟು, ಏನು ಈ ಪ್ರಶ್ನಾಶಾಸ್ತ್ರ ಅಂದರೆ, ಮನೆ ದೇವ್ರನ್ನ ತಿಳ್ಕೊಂಡು 1ರಿಂದ 249 ಒಂದು ನಂಬರ್ ಹೇಳಬೇಕು. ಸೊ ನೀವು ಯಾವ ನಂಬರ್ ಹೇಳ್ತೀರೋ ಆ ನಂಬರ್ ಪ್ರಕಾರ ನೀವು ಯಾವುದೇ ಪ್ರಶ್ನೆ ಕೇಳ್ಬೋದು. ಜಾಬ್ ಯಾವಾಗ ಆಗುತ್ತೆ, ಮದುವೆ ಯಾವಾಗ ಆಗುತ್ತೆ, ಬೈಕ್ ಯಾವಾಗ ತಗೊತೀನಂತ. ಸೊ ಅದು ನೋಡಿಬಿಟ್ಟು ನಿಮಗೆ ಯಾವ ತಿಂಗಳಲ್ಲಿ ಯಾವ ಟೈಮಿಂಗಲ್ಲಿ ಆಗುತ್ತೆ ಅನ್ನೋದೇ ಪ್ರಶ್ನಾಶಾಸ್ತ್ರ. ಸೊ ಮಿಸ್ ಮಾಡ್ದಿರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ನೀವೇನಾದರೂ ಮೇಷರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಧನುಸ್ಸು ರಾಶಿ, ಮಕರ ರಾಶಿ ಆಗಿದ್ದೆ ಈವಾಗಲೇ ಪೋಸ್ಟ್ ಆಫೀಸ್ಗೆ ಎಕ್ಸಾಮ್ ಬರ್ದಾಗಿ ನಿಮಗೆ ಪೋಸ್ಟ್ ಆಫೀಸಲ್ಲಿ ಜಾಬ್ ಸಿಗುತ್ತೆ. ನೀವು ವೃಷಭ ರಾಶಿ, ಮಿಥುನ ರಾಶಿ ಆಗಿದ್ದೆ ನಿಮಗೆ ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಸಿಗೋ ಚಾನ್ಸಸ್ ಇದೆ. ನೀವೇನಾದರೂ ಬೇರೆ ತುಲಾರಾಶಿ, ಸಿಂಹರಾಶಿ ಆಗಿದ್ದೆ ನೀವು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ಪರ್ಸ್ನಲಾಗಿ ನಿಮ್ಮ ಜಾತಕ ತಿಳ್ಕೊರಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, thank you so much.